ಬೈಲಹೊಂಗಲ ತಾಲೂಕಿನ ನಯಾನಗರ ಗ್ರಾಮದ ಹಿಂದುಳಿದ ವರ್ಗಗಳ ಬಾಲಕರ ವಸತಿ ನಿಲಯದಲ್ಲಿ ಅವ್ಯವಸ್ಥೆ ತಾಂಡವವಾಡುತ್ತಿದೆ. ಅವ್ಯವಸ್ಥೆಯನ್ನು ನೋಡಲಾಗದೆ ಸಾರ್ವಜನಿಕರೇ ವಸತಿ ನಿಲಯಕ್ಕೆ ಭೇಟಿ ನೀಡಿ ಅಧಿಕಾರಿಗಳ ನಿರ್ಲಕ್ಷ್ಯದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಅದೆಷ್ಟೋ ವರ್ಷಗಳಿಂದ ನಮ್ಮೂರಿನ ವಸತಿ ನಿಲಯ ದುರಸ್ತಿ ಕಂಡಿಲ್ಲ. ಇಷ್ಟೇಕೆ ನಿರ್ಲಕ್ಷ್ಯ? ಕಣ್ಣಿದ್ದು ಕುರುಡರಾದ್ರ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಂದು ಜನ ಪ್ರಶ್ನೆ ಮಾಡುತ್ತಿದ್ದಾರೆ. ಶೌಚಾಲಯಕ್ಕೆ ಬಾಗಿಲುಗಳಿಲ್ಲ, ಸರಿಯಾದ ನೀರಿನ ವ್ಯವಸ್ಥೆಯೂ ಇಲ್ಲ. ಹಾಗಾದರೆ ಇಷ್ಟು ವರ್ಷ ಈ ವಸತಿ ನಿಲಯಕ್ಕೆ ಅನುದಾನವೇ ದೊರೆತಿಲ್ಲವಾ? ಜನಪ್ರತಿನಿಧಿಗಳು ಇದಕ್ಕೆ ಉತ್ತರ ನೀಡಬೇಕಿದೆ. ಮೂಲಭೂತ ಸೌಕರ್ಯಗಳು ಕಣ್ಮರೆಯಾಗಿ ಕಿಟಕಿ ಬಾಗಿಲು ಇಲ್ಲದೆ ಸೊಳ್ಳೆಗಳಿಂದ ವಸತಿ ನಿಲಯ ತುಂಬಿ ಹೋಗಿದ್ದು ಸಾಂಕ್ರಾಮಿಕ ರೋಗಗಳ ತಾಣವಾಗಿದೆ. ಈ ವಸತಿ ನಿಲಯದಲ್ಲಿ ಓದುವ ಬಡ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರು ಸಹ ಸಿಗದಿರುವುದು ದೌರ್ಭಾಗ್ಯದ ಸಂಗತಿ. ಶುದ್ಧ ಕುಡಿಯುವ ನೀರಿನ ಫಿಲ್ಟರ್ ವ್ಯವಸ್ಥೆ ಇದ್ದರೂ ಸಹ ದುರಸ್ತಿ ಕಾಣದೆ ವಿದ್ಯಾರ್ಥಿಗಳು ಗ್ರಾಮದಲ್ಲಿ ನಲ್ಲಿ ನೀರು ಕುಡಿಯುವ ಪರಿಸ್ಥಿತಿ ಇದೆ. ಸೋಲಾರ್ ಸಿಸ್ಟಮ್ ಕೆಟ್ಟು ಹೋಗಿದ್ದರಿಂದ ವಿದ್ಯಾರ್ಥಿಗಳಿಗೆ ತಣ್ಣೀರಿನ ಸ್ನಾನವೇ ಗತಿಯಾಗಿದ್ದು, ವಿದ್ಯಾರ್ಥಿಗಳು ಚಳಿಗಾಲದಲ್ಲಿ ರೋಷಿ ಹೋಗಿದ್ದಾರೆ. ವಸತಿ ನಿಲಯಕ್ಕೆ ಭೇಟಿ ನೀಡಿದ ಗ್ರಾಮಸ್ಥರಿಗೆ ದಾಸ್ತಾನು ಕೊಠಡಿಯಲ್ಲಿ ದೊರೆತದ್ದು ಕೊಳೆತ ಮತ್ತು ಮೊಳಕೆ ಬಂದ ಅಲ್ಪ ಸ್ವಲ್ಪ ತರಕಾರಿಗಳು ಮಾತ್ರ. ವಿದ್ಯಾರ್ಥಿಗಳಿಗೆ ಸರಬರಾಜು ಆಗುವ ದವಸ ಧಾನ್ಯಗಳು ಕಳಪೆ ಗುಣಮಟ್ಟದಿಂದ ಕೂಡಿವೆ ಎಂದು ಪ್ರಶ್ನಿಸಿದ ಗ್ರಾಮಸ್ಥರಿಗೆ ಸರ್ಕಾರ ಇಂತಹದ್ದೇ ಕೊಡುತ್ತೆ, ನಾವು ಅದನ್ನೇ ಕೊಡ್ತೀವಿ ಅನ್ನೋದು ಅಡುಗೆ ಮೇಲ್ವಿಚಾರಕನ ಮಾತು.
ರವಿವಾರ ದಿನ ಮುಗೀತ್ರಿ ಇವ್ರಿ, ಇವನೇನು ಹೊಳೆ ಹಾಕೊಲ್ರಿ.
ಅಲ್ಲ, ಆದ್ರೂ ಇಟ್ಟಿರ್ಲ.
ಹಂಗ ಇಟ್ಟೇವ್ರಿ ಅವನೇನ್ರಿ, ಅವು ನಮ್ಗೆ ಯೂಸ್ ಇಲ್ರಿ.
ಇಂಥ
ಈಗ ಕೊತ್ತಂಬರಿ ಇಲ್ಲ.
ನಮ್ಗೆ ರವಿವಾರಕ್ಕೊಮ್ಮೆ ಅಷ್ಟೇ ಗತಿ ಸಾಯಂಕಾಲ ಅವು ಇದ್ದಿದ್ದಕ್ಕಾಗಿ ಇಟ್ಟೇವ್ರಿ.
ಉಳ್ಳಾಗಡ್ಡಿ ನೋಡ್ರಿ, ಬೆಳಗ್ಗೆ ಬಂದವ್ರಿ.
ಅವು ಒಮ್ಮೆ ಹಾಕ್ತಾರ ಉಳ್ಳಾಗಡ್ಡಿ, ತಿಂಗಳಿಗೆ ಒಮ್ಮೆ ಹಾಕ್ತಾರ.
ಟೊಮೆಟೊ.
ಅಲ್ಲ, ನೀವು ತಿಂಗಳಿಗೆ ಹಾಕೋದಾಗ ನೀವು ಪುನಾಗಡ್ಡಿ ತರ್ಬೇಕು ಸರ್. ಪುನಾಗಡ್ಡಿ ಗೊತ್ತತ್ರಿ? ಪುನಾಗಡ್ಡಿ ಗೊತ್ತತ್ರಿ? ಮಹಾರಾಷ್ಟ್ರ ಗಡ್ಡಿ ರೀ. ಆ ತಂದ್ರ ಹುಳಕ್ ಆಗೋದಿಲ್ಲ. ನೀವು ಇಂಥ ತಂದ್ರ ಮತ್ತೆ ಹುಳಕ್ ಆಕತಿ.
ಇಲ್ರಿ, ಗೋಡೌನ ಪೂರ್ತಿ
ನುಸಿರಿ.
ಇಲ್ಲ, ಅವನ್ನೆಲ್ಲ.
ಕಳ್ಸಕಲ್ರಿ ಗೋಡೌನ್ ಪೂರ್ತಿ ನುಸಿ ಇದ್ದಿದ್ದು ನಾವು ಕ್ಲೀನ್ ಮಾಡಿ ಪುಡಿ ಕೆಲ್ಸ ಇಟ್ಟೇವ್ರಿ ಅವ್ರಿ.
ಇಲ್ರಿ ನೋಡ್ರಿ, ಇವೆಲ್ಲ ನುಸಿ ತಿಂದಾವ ನೋಡ್ರಿ.
ಅದೇ ರೀ ಸರ್, ಬಂದಿದ್ದಂಗ ಬಂದವ್ರ ಗೋಡೌನ್.
ಬಂದಿಂದ?
ಬೈಲಹೊಂಗಲ ಗೋಡೌನ್ ಹೋಗ್ರಿ.
ಸರ್ಕಾರ ಸಪ್ಲೈ.
ಸರ್ಕಾರದಿಂದ ಅಲ್ಲಿ ಇದು ಮಾಡ್ಕೊಂಡೇವ್ರಿ.
ಸರ್ಕಾರ ಸಪ್ಲೈ ಮಾಡ್ತಾರೆ.
ಹಾಂ ರೀ, ನಮ್ಮದು ಇದಿಲ್ರಿ. ಸರ್ಕಾರದಿಂದ ಹೆಂಗ್ ಬಂದಿದ್ದು ಅಂದ್ರೆ ಅವ್ರು ನುಸಿ ರೀ. ನಾವು 3 ದಿನ ಹೊರಗೆ ಹಾಕಿರಿ ಆ ಪುಡಿ ಕೊಲಿ. ಇವ್ ಬಂದಿದ್ದೇನ್ರಿ ಇದು ಗೋಡೌನ್.
ಹೌದ್, ನಾವು ನಿಮ್ದ ಅಂತ ಹೇಳಕ್ ಆಗೋಲ್ರಿ, ತಪ್ಪು ಅವ್ರ್ದೇ ಇರ್ಬೋದು.
ಕೇರ್.
ಇಲ್ಲಿ ನುಸಿ ರಗಡ್ದಾವ ಇಡ್ರಪ್ಪ.
ಹೀಗಾಗಿ ಬಡ ವಿದ್ಯಾರ್ಥಿಗಳಿಗೆ ಕಳಪೆ ಊಟ ನೀಡುತ್ತಿದ್ದಾರೆ ಎಂದು ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಹಾಸ್ಟೆಲ್ಗೆ ಸಂಬಂಧಪಟ್ಟ ವಾರ್ಡನ್ ಆಗೊಮ್ಮೆ ಈಗೊಮ್ಮೆ ಮಾತ್ರ ಬರ್ತಾರೆ, ಅದಕ್ಕೆ ಅವ್ಯವಸ್ಥೆ ತಾಂಡವವಾಡುತ್ತಿದೆ. ಅಡಿಗೆ ಸಿಬ್ಬಂದಿಯು ಕೂಡ ಇಲ್ಲಿನ ಆಹಾರ ಮನೆಗೆ ತೆಗೆದುಕೊಂಡು ಹೋಗ್ತಾರೆ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ವಿದ್ಯಾರ್ಥಿಗಳು ತೆರೆಮರೆಯಲ್ಲಿ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದಾರೆ. ಬೈಲಹೊಂಗಲ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅನೇಕ ಪ್ರಕರಣಗಳು ವರದಿಯಾಗಿ ಅಧಿಕಾರಿಗಳು ಅಮಾನತು ಆದರೂ ಆಡಳಿತ ವ್ಯವಸ್ಥೆ ಮಾತ್ರ ಸುಧಾರಿಸುತ್ತಿಲ್ಲ. ಶಾಸಕರೇ, ದಯವಿಟ್ಟು ಇದನ್ನು ಗಮನಿಸಿ. ಆದಷ್ಟು ಬೇಗ ಈ ವಸತಿ ನಿಲಯಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಶಾಸಕರು ಬ್ರೇಕ್ ಹಾಕಬೇಕಿದೆ. ಇಲ್ಲವಾದರೆ ಸರ್ಕಾರಕ್ಕೂ ನಿಮ್ಮ ಆಡಳಿತಕ್ಕೂ ಕೆಟ್ಟ ಹೆಸರು ಬರುತ್ತದೆ. ಈಗಲಾದರೂ ಎಚ್ಚೆತ್ತುಕೊಳ್ಳಿ ಎಂದು ಬೈಲಹೊಂಗಲ ಶಾಸಕ ಮಹಾಂತೇಶ್ ಕೌಜಲಗಿ ಅವರಿಗೆ ಗ್ರಾಮಸ್ಥರು ಆಗ್ರಹ ವ್ಯಕ್ತಪಡಿಸಿದ್ದಾರೆ.
ಬಜ್ಜಿ ಇಲ್ರಿ ಮಾಡೋದು ಸರ್.
ಕುರ್ಮಾ ಯಾವಾಗ ಮಾಡ್ತಾರೆ? ಅಲ್ಲ, ಇನ್ನ ಯಾವಾಗ ಮಾಡ್ತಾರೆ ಅಂತ ಈಗಾಗಲೇ ಟೈಮ್ ಎಷ್ಟಾತ್ರಿ?
ಇಲ್ಲ ಬಿಡಿ ಸರ್, ಈಗ ಏನ್ ಮಾಡಿಲ್ಲ ಅಧಿಕಾರಿಗಳು.
ಅಲ್ಲ, ಕೌನ್ಸಿಲ್ನಾಗ ಅಲ್ಲ.
ಅಂದ್ರೆ ಯಾವ ಹುಡುಗ ತಿನ್ನೋದಿಲ್ಲಲ್ರಿ, ಅದ್ರ ಮೇಲೆ ಇದ್ ಮಾಡಿರ್ತಾರೆ ಅದನ್ನ. ಅವ್ರ ಅಂತಾರೆ ಬೆಳೆ ಸಾರ, ಅದನ್ನ ಬೆಳೆ ಹೈಟ್ ಅನ್ನ ಮಾಡಿರ್ತಾರೆ ಅವ್ರು.
ಹಾ, ಅಷ್ಟ ಮಾಡಿರ್ತಾರೆ. ಬಜ್ಜಿ ಬಜ್ಜಿ ಮಾಡಿರ್ಬೋದು.
ಅಂದ್ರೆ ವಾರದಾಗ ಎರಡ್ ಸಲ ಬಜ್ಜಿ ಐತ್ರಿ, ಒಂದ್ಸಲ ಹೋಳಿಗೆ ಐತ್ರಿ, ಸೋಮವಾರ ಹೋಳಿಗೆ ಐತ್ರಿ.
ಬುಧವಾರದ ಕೇಳಾಕ್ತೇವ್ ನಾವು. ಬುಧವಾರದ ಈಗ ಎರಡು ಮಕ್ಕಳದಷ್ಟೇ ಕಾಳು ಬಳಸಿದ್ರಿ ನೀವು ಇದ್ರೊಳಗೆ. 39 ಮಕ್ಕಳದ್ದು ಏನ್ ಬಳಸಿಲ್ಲ ಇದ್ರೊಳಗೆ ಕಾಳು. ನೀವು ಎರಡು ಮಕ್ಕಳದ ಅಟ್ಟ ಬಳಸಿದ್ರಿ. ಮೆನು ಪ್ರಕಾರ.
ಊಟದ ಹುಡುಗರು ಕೇರ್ ಸರ್, ಊಟದ ಏನಾರ ಇದ್ರ ಅವ್ರು ಬೇಕಾದ್ರೆ ಎಷ್ಟು ಕರೀರಿ.
ಊಟದ ನಮ್ಮ ಮನ್ಯಾಗ ಬ್ರದರ್.
ಕೇಳೋ ಪ್ರಶ್ನೆ ಅಲ್ಲ.
ಅಂದ್ರೆ ಊಟದವ್ರಿಗೆ ಏನಾರ ಸಮಸ್ಯೆ.
ಬ್ರದರ್, ಇಲ್ಲಿ ಕೇಳ್ರಿ. ನಮ್ಮ ಮನ್ಯಾಗ ಹೆಂಗಂತಂದ್ರ, ನಮ್ಮ ಮನ್ಯಾಗ ನಾವು ಖಾರ ನೀರ ತಿಂದ್ರು ನಮ್ಮ ಊಟದ ಅಗ್ನಿ ಸಂಪೂರ್ಣ ಇರ್ತದೆ, ಗೊತ್ತಾತ್ರಿ? ನೀವು ಇದು ಅವ್ರ ಮಕ್ಕಳದ ಮನಿ. ಈಗ ನೀವ್ ಏನ್ ಕೊಟ್ರು ಅವ್ರಿಗೆ ಸಂಪೂರ್ಣ ಅದ್ರಾಗ ತೃಪ್ತಿ ಪಡ್ಬೇಕಾಕೈತದ.
ಸಾರ್ ಗೀ ರೈಸ್ ರೀ.
ಸಾರ್ ಎದ್ರ ಸಾರ್ ರೀ? ಎದ್ರ ಸಾರ್?
ಸ್ವಲ್ಪ ಹಿಂಗ್ ಮಾಡಿ.
ಸಾರ್ ಯಾವ್ದ್ರದ್ರಿ?
ಚಿಕನ್ ರೀ ಸಾರ್ ಹಂಗಾರಿ.
ಬರೇ ಸಾರ್.
ಬ್ಯಾಳಿ ಬಟಾಟೆ ಬಟಾಟೆ ಮಿಕ್ಸ್ ಮಾಡಿರ್ತಾರೆ ಸಾರಿ.
ಈ ಬ್ಯಾಳಿ ಅದಾವ್ರಿ.
ಇದ್ರಾಗ ಏನ್ ಸರ್, ಒಂದ್ ಈಟ್ ಕೊತ್ತಂಬರಿ, ಕರಿಬೇವ, ಬ್ಯಾಳಿ.
ಏನ ಮೆನು ಪ್ರಕಾರ ಗೊತ್ತೈತಿ ನಿನಗೆ ಅಡಿಗೆ ಏನ್ ಮಾಡ್ಬೇಕು ಅನ್ನೋದು?
ಎಷ್ಟು ಗ್ರಾಮ್ ಏನ್ ಹಾಕ್ಬೇಕು?
ಮಕ್ಳು ಹೇಳ್ದಾರ್ರಿ.
39 ಅದಾರ.
39 ಮಕ್ಳಿಗೆ ಎಷ್ಟು ಕೊಡ್ಬೇಕು ಅನ್ನೋದು ಗೊತ್ತೈತಿ ನಿನಗೆ? ಹಾ.
ಹೇಳೋದು ಮಕ್ಕಳಿಗೆ ಗೊತ್ತೈತ್ರಿ? ಗೊತ್ತೈತಿಲ್ಲ ನಿಮಗೆ? ನಿಮ್ಮ ಮನ್ಯಾಗೆಲ್ಲ ನಿಮ್ಮ ಮಕ್ಕಳಿಗೆ ನೀವು ಓಪನ್ ಮಾಡಿ ಬಿಡ್ತಾರೆ, ನಿಮ್ಮ ಮಕ್ಕಳಿಗೆ ಸೊಳ್ಳೆ ಬಿಡ್ತಾರೆ.
ಇವಾಗ ಕಿರು ತಂದಾರ್ರಿ ಏನ್ರಿ?
ತಂದಾರ್ರಿ, ಹಾಕೋದು ಯಾವಾಗ್ರಿ?
ಅದ ಹೇಳಿದೇವ್ರಿ, ಇವತ್ತು ಬಂದಿರೋರು ಬಡಿಗೆಪ್ಪಣ್ಣಾರೆ ಬಂದ ಬರ್ತಾವ, ಬೆಳಿತಾವ, ಬರ್ತಾವ, ತೆಗಿದಾರ ಅವಕ್ಕೆಲ್ಲ.
ನಯಾನಗರ. ಆದ್ರೆ ನಾವು ಇಲ್ಲಿ ಮನೆ ಬಾಜುಕು ಇದ್ದವರು, ತಾಲೂಕಾ ರೈತ ಸಂಘ ತಾಲೂಕಾ ಉಪಾಧ್ಯಕ್ಷರು. ಇಲ್ಲೇ ಒಂದು ವರ್ಷದಿಂದ ಪ್ರಾಬ್ಲಮ್ ಇರುವಂಥ ಸಮಸ್ಯೆಗಳನ್ನು ಯಾರೂ ಇದನ್ನು ಕೇರ್ ತಗೋಕ್ ತಯಾರಿಲ್ಲ. ಮಕ್ಕಳು ಒಂದು ಸೊಳ್ಳೆ ಆಗಿರ್ಬೋದು, ಒಂದು ಕುಡಿ ನೀರಿನ ಆಗಿರ್ಬೋದು, ಒಂದು ಕಿಟಕಿದ ವ್ಯವಸ್ಥೆ ಆಗಿರ್ಬೋದು, ಒಂದು ಅಡುಗೆ ವ್ಯವಸ್ಥೆ ಆಗಿರ್ಬೋದು, ಯಾರೂ ಇಲ್ಲಿ ಒಂದು ಕ್ರಮ ತಗೋಕ ಯಾರೂ ಬಂದಿಲ್ಲ. ಆದರೆ ನಾವು ಮಕ್ಕಳದ್ದು ಊಟದ್ದು ಇವತ್ತಿನ ಸ್ಥಿತಿ ಒಳಗೆ ನೋಡಿದ್ರೆ ಮಕ್ಕಳ ಅಡುಗೆಯಲ್ಲಿ ಅದಕ್ಕೆ ಏನು ಬೇಕಾದಂಥ ಪೌಷ್ಟಿಕ ಆಹಾರ ಏನೂ ಇಲ್ಲ. ಇವರು ಬ್ಯಾಳೆ ಎಷ್ಟು ಹಾಕ್ತಾರೋ ಅವ್ರು ರೂಢಿಸ್ಬೇಕಾರಂತ ಕೇಳಿದ್ರೆ ಅವಾಗ ಹೇಳುವಷ್ಟು ಏನೂ ಬರ್ತಾಯಿಲ್ಲ. ಆದರೆ ನಾವು ಇವತ್ತಿಗೆ ಕೂಡ ಆ ಅಡುಗೆ ಚೆಕ್ ಮಾಡಿದರೂ ಅದರಲ್ಲಿ ಬ್ಯಾಳೆ ಏನೂ ಇಲ್ಲ, ದೊಡ್ಡ ಪ್ರಮಾಣದಲ್ಲಿ ಬ್ಯಾಳೆನೂ ಇಲ್ಲ. ಮುಂದೆ ತರಕಾರಿ ಚೆಕ್ ಮಾಡಿದರೆ ಕೊಳಕ ಉಳ್ಳಾಗಡ್ಡಿದ್ದು,
ಬುಧವಾರ ಹೌದಿಲ್ರಿ? ಏನೈತ್ರಿ? ಸಾಂಬಾರ್,
ಇದು ಟೊಮೆಟೊ, ಇವೆಲ್ಲ ಗಜ್ಜರಿ, ಇವೆಲ್ಲ ಬಾಡಿದಂಥ ಕಾಯಿಪಲ್ಯ ಇದೆ.
ಅನ್ನ, ಮಜ್ಜಿಗೆ, ಬಾಳೆಹಣ್ಣು. ಶಾಕಾಹಾರಿಗಳಿಗೆ ಏನೈತ್ರಿ? ಕುರ್ಮಾ ಮತ್ತು ಬಜ್ಜಿ ಬೋಂಡ ಅದಾವ್ರಿ ನಿಮ್ಮ ಹತ್ರ ಈಗ?
ಆದರೆ ಈ ಮಕ್ಕಳ ಭವಿಷ್ಯ ಏನಪ್ಪ, ಇಲ್ಲಿ ಯಾಕಾರ ಇಟ್ಟಿವಿ ಹಾಸ್ಟೆಲ್ಗೆ ಅನ್ನುವಂಥ ಸ್ಥಿತಿಗತಿ ಒಳಗೆ ಅವರ ತಂದೆ ತಾಯಿ ಅನ್ನಬಹುದು. ಆದರೆ ಇಲ್ಲಿ ಬಾಜು ಇದ್ದಂಥವ್ರು ನಾವು ಅದನ್ನು ನೋಡಿ ಭಾಳ ನಮಗೆ ಕೆಟ್ಟ ಅನಿಸಿದೆ. ನಯಾನಗರ ಹಾಸ್ಟೆಲ್ ಅಂದರೆ ಇಲ್ಲಿ ಯಾಕಾರ ಹಿಡಿದಪ್ಪ ಮಕ್ಕಳನ್ನ ಅನ್ನುವಂಥ ಲೆಕ್ಕಕ್ಕೆ ನಮ್ಮ ತಾಲೂಕದ ಜನಗಳು ಎಲ್ಲ ತಿಳ್ಕೊಬೋದು ಇದನ್ನು. ಯಾಕಪ್ಪ ಅಂತಂದರೆ ನಯಾನಗರ ಹಾಸ್ಟೆಲ್ ಇಷ್ಟು ದಿವಸ ಚಲೋ ಅನಿಸ್ಕೊಂಡಿದ್ದು. ಆದರೆ ಇವತ್ತಿನ ದಿನಮಾನದಲ್ಲಿ ನಾವು ಎಲ್ಲ ಚೆಕ್ ಮಾಡಿದರೆ ಇಲ್ಲಿ ಅದು ಭಾಳ ದುರ್ದೈವ ಮಕ್ಕಳದ್ದು ಅನ್ನುವಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
BKnewskannada ವಾಹಿನಿಗೆ ಸ್ವಾಗತ. ಭೀಮ್ಸೇನ್ ಕಮ್ಮಾರ ಇವರ ಸಾಹಿತ್ಯದಲ್ಲಿ.